ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಮನೇಲಿ ತರಕಾರಿ ಏನೂ ಇಲ್ಲ ಅಂದರೆ, ಕಾಳುಗಳಿಲ್ಲ ಅಂದರೆ, ಮನೇಲಂತೂ ಕಡಲೆಬೇಳೆ ಇದ್ದೇ ಇರುತ್ತೆ. ಒಂದು ಕಡಲೆಬೇಳೆ ನಾನು ಇದೊಂದು ಬಟ್ಟಲೇ ತೊಗೊಂಡಿದ್ದೀನಿ, ನೆನೆಹಾಕಿದ್ದೆ. ಒನ್ ಅವರು ನೆನೆಯಕ್ಕೆ ಬಿಡಬೇಕು. ನೆನೆದ ನಂತರ ಇದನ್ನು ಪಲ್ಯ ಮಾಡೋದು ತೋರಿಸ್ತೀನಿ. ಈ ಕಡಲೆಬೇಳೆ ಪಲ್ಯ ಮಾಡ್ತೀನಿ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾನು ಈ ಪಲ್ಯಗೆ ಏನು ಹಾಕ್ಬೇಕಂತ ನಿಮಗೆ ಇದು ಐಟಮ್ಸ್ ತೋರಿಸ್ತೀನಿ. ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಕರಿಬೇವು ಸೊಪ್ಪು. ಈ ಪಲ್ಯ ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿಗೆ ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ತಿನ್ನೋರು ಕಡಿಮೆ ಇದ್ದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ ಕಡಲೆಬೇಳೆ ಪಲ್ಯಗೆ. ಇದು ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟಿಗೆ ಮನೇಲಿ ಏನು ತರಕಾರಿ ಇಲ್ಲಪ್ಪ ಅಂತ ಹುಡ್ಕೋ ಬದಲು ಕಡಲೆಬೇಳೆ ನೆನಾಕಿ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರಾಗೆ ಕಡಲೆಬೇಳೆ ನೆನೆಯುತ್ತೆ, ಆವಾಗ ನೀವು ಮಾಡ್ಕೋಬೋದು. ಇವಾಗ ಎಣ್ಣೆ ಕಾಯ್ದಿದೆ. ನಾನು ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಇದು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ನೋಡಿ. ಇವಾಗ ಹೆಚ್ಚಿಟ್ಟಿರೋದು ಈರುಳ್ಳಿ, ಇವಾಗ ಹಸಿಮೆಣಸಿನ್ಕಾಯಿ, ಇವೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ ನಂತರ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದ್ರೆ ಮನೇಲಿ ಏನು ತರಕಾರಿ ಇಲ್ಲಪ್ಪ ಅಂದಾಗ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕಡಲೆಬೇಳೆ ಇರುತ್ತೆ, ಒಂದು ಹತ್ತು ಹದಿನೈದು ನಿಮಿಷ ನೆನೆಹಾಕಿದ್ರೆ ಸಾಕು. ನೆನೆಹಾಕೋಕ್ಕಾಗಿಲ್ಲ ಅಂದರೆ ಚೆನ್ನಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಬಿಟ್ಟು ಒಂದು ಸಿಂಪಲಾಗಿ ಈ ಥರ ಪಲ್ಯ ಮಾಡ್ಕೋಬೋದು. ಇವಾಗ ಟೊಮೊಟೊ ಹಾಕಬೇಕು. ಟೊಮೊಟೊನು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿ ಟೊಮೊಟೊ ಸ್ವಲ್ಪ ಮೆತ್ತಗಾಗಿದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡ್ರೆ ಬೇಗ ಟೊಮೊಟೊ ಸ್ವಲ್ಪ ಮೆತ್ತಗಾಗುತ್ತೆ, ಅದಕ್ಕೆ ನಾನು ಉಪ್ಪು ಹಾಕಿದ್ದೀನಿ. ಇವಾಗ ನೋಡಿ, ಇದು ಸ್ವಲ್ಪ ಟೊಮೊಟೊ ಮೆತ್ತಗಾಗಿದೆ. ಕಡಲೆಬೇಳೆ ನಾನು ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಕಡಲೆಬೇಳೆ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಅರ್ಜೆಂಟಿಗೆ ಮನೇಲಿರೋ ಸಾಮಾನಿಂದನೇ ಮಾಡೋದು. ನೀವು ಅಷ್ಟೇ ಏನೂ ಇಲ್ಲಾರ್ದಾಗೆ, ತರಕಾರಿ ಇಲ್ಲಾರ್ದಾಗೆ ಇದನ್ನು ನೀವು ಮಾಡ್ಬೋದು. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಎರಡು ನಿಮಿಷ ಕಡಲೆಬೇಳೆಗೆ ಸ್ವಲ್ಪ ಉಪ್ಪು, ಖಾರ, ಟೊಮೊಟೊ ಹಾಕಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಇದಕ್ಕೆ ರಸ ಅಂಟ್ಕೋಬೇಕು. ಅದಕ್ಕೆ ನಾನು ತಿರುಗ್ತಾ ಇದ್ದೀನಿ. ಇವಾಗ ಇದು ಈ ಥರ ಆಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ. ಯಾಕಂದ್ರೆ ಕಡಲೆಬೇಳೆ ನೆನೆಸಿರ್ತೀವ, ಸ್ವಲ್ಪ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಚಂಬಷ್ಟು ನೀರು ಹಾಕ್ಕೊಳ್ಳಿ.
ನೋಡಿ, ಇನ್ನೊಂದು ಸ್ವಲ್ಪ ನೀರು ನಾನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬೇಳೆ ಬೇಯಬೇಕು. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಒಂದು ಚಂಬಷ್ಟು. ನಾನು ಆವಾಗಲೇ ಅರ್ಧ ಚಂಬು ಹಾಕಿದ್ದೆ, ಇವಾಗ ಇನ್ನು ಅರ್ಧ ಚಂಬು ಹಾಕಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಬೇಯಕ್ಕೆ ಮುಚ್ಚೋಣ. ಆಮೇಲೆ ನಾವು ಉಪ್ಪು ಖಾರ ನೋಡಿಬಿಟ್ಟು ನಮಗೆ ಬೇಕಂದರೆ ಮತ್ತೆ ನಾವು ಹಾಕೋಬೋದು. ಇವಾಗ ನಾನು ಮುಚ್ತಾ ಇದ್ದೀನಿ. ನೋಡಿ, ಇವಾಗ ನಾನು ನೀರೆಲ್ಲ ಹಾಕಿದ್ದೀನಿ. ಒಂದು ಐದರಿಂದ ಒಂದು ಆರು ನಿಮಿಷ ಅಷ್ಟೇ, ಯಾಕಂದರೆ ಇದು ಕಡಲೆಬೇಳೆ ಅಲ್ವಾ, ಬೇಯಬೇಕಿದು. ಅಷ್ಟೊತ್ತಿಗೆ ನಾವು ಇದನ್ನು ಮುಚ್ಚಳ ಮುಚ್ಚೋಣ. ನಿಮ್ಗೆ ಮತ್ತೆ ಬೆಂದಿಲ್ಲ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನು ಮುಚ್ಚಳ ಮುಚ್ತಾ ಇದ್ದೀನಿ. ಇವಾಗ ನಾನು ತೆಗೆದು ನೋಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ಥರ. ಇದಕ್ಕೇನು ಎಷ್ಟು ನಿಮಿಷ ಅಂತ ಟೈಮ್ ಇಲ್ಲ, ನೀವು ಅವಾಗ ಅವಾಗ ನೋಡ್ಕೋಬೋದು ಬೆಂದೈತೆ ಇಲ್ಲ ಅಂತ. ಮುಚ್ಚಳ ಓಪನ್ ಮಾಡಿಬಿಟ್ಟು ನೀವು ಸ್ವಲ್ಪ ಇದನ್ನು ನುಣ್ಣಗೆ ಬೇಯ್ಸಕ್ಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ಅಂದ್ರೇ ಇದು ಪಲ್ಯ ತಿನ್ನೋಕೆ ಚೆನ್ನಾಗಿರೋದು. ನೆನೆಸಿರೋದಾಗಿರೋದಕ್ಕೆ ಇದು ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಾನು ಹಿಂಗೆ ಹೆಚ್ಚಿಗೆ ತೋರಿಸ್ತಿದ್ದೀನಿ. ಇಷ್ಟು ಬೆಂದರೆ ಸಾಕು. ಫುಲ್ಲು ನುಣ್ಣಗಾದರೆ ಇದು ತಿನ್ನೋಕೆ ಟೇಸ್ಟ್ ಇರಲ್ಲ, ಚೆನ್ನಾಗಿರಲ್ಲ. ಇಷ್ಟು ಅರ್ಧಂಬರ್ಧ ಬೆಂದರೆ ಸೂಪರಾಗಿರುತ್ತೆ. ನೀರೆಲ್ಲ ಹಿಂಗಬೇಕು, ಹಿಂಗಿ ಹಿಂಗುವರೆಗೂ ನಾವು ಇದನ್ನು ಬೇಯಿಸಬೇಕು. ನೋಡಿ, ಒಂದು ಬಟ್ಲು ಕಡಲೆಬೇಳೆಗೆ ಒಂದು ಚಂಬು ನೀರು ಹಾಕಿ. ನೋಡಿ, ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾನು ಇವಾಗ ಇದನ್ನು ತಿರುತ್ತಾ ಇದ್ದೀನಿ. ಇವಾಗ ಇದು ಪಲ್ಯ ರೆಡಿಯಾಗಿದೆ. ನಾನು ಪ್ಲೇಟ್ಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ.